ಕಪಿಲ್ ಶರ್ಮಾರ ಕೆನಡಾದ ಕೆಫೆ ಮೇಲೆ ನಿನ್ನೆ ಫೈರಿಂಗ್ ನಡೆದಿತ್ತು. ಇಂಟ್ರೆಸ್ಟಿಂಗ್ ಅಂದ್ರೆ ಗುಂಡಿನ ದಾಳಿಯ ಹೊಣೆಯನ್ನ ಖಲಿಸ್ತಾನನ ನಿಷೇಧಿತ ಸಂಘಟನೆ ಬಿಕೆಐ ಹೊತ್ತಿಕೊಂಡಿದೆ. ಈ ಬಿಕೆಐ ಅಂದ್ರೆ ಏನು? ಅವರಿಗೂ ಕಪಿಲ್ಗೂ ಏನ್ ದ್ವೇಷ? ಇದೆಲ್ಲದರ ವರದಿ ನಿಮ್ಮ ಮುಂದೆ.
ನಟ ಕಪಿಲ್ ಶರ್ಮಾ ಮೇಲೆ ಖಲಿಸ್ತಾನ್ ಉಗ್ರರ ಕೆಂಗಣ್ಣು. ಕೆಫೆ ಬಿಟ್ಟುಕೊಡೋ ಮಾತೇ ಇಲ್ಲ, ಖಲಿಸ್ತಾನಿಗಳಿಗೆ ಕೌಂಟರ್. ಬಾಲಿವುಡ್ ಕಿರುತೆರೆಯ ಕಾಮಿಡಿ ಕಿಂಗ್ ಕಪಿಲ್ ಶರ್ಮಾರ ಕೆನಡಾದ ಕ್ಯಾಪ್ಸ್ ಕೆಫೆ ಮೇಲೆ ಗುರುವಾರ ಗುಂಡಿನ ದಾಳಿ ನಡೆದಿದೆ. ಖಲಿಸ್ತಾನ್ ಬೆಂಬಲಿತ ಬಿಕೆಐ ಉಗ್ರರು ಒಂಬತ್ತು ಸುತ್ತು ಗುಂಡು ಹಾರಿಸಿದ್ದು, ಇದೀಗ ಮತ್ತೊಮ್ಮೆ ಭಾರತದಲ್ಲಿ ಖಲಿಸ್ತಾನಿಗಳ ವಿಚಾರ ಮುನ್ನೆಲೆಗೆ ಬಂದಿದೆ. ನಿಷೇಧಿತ ಖಲಿಸ್ತಾನಿ ಸಂಘಟನೆ ಬಬ್ಬರ್ ಖಾಲ್ಸಾ ಇಂಟರ್ನ್ಯಾಷನಲ್ ಜೊತೆ ಸಂಪರ್ಕ ಹೊಂದಿರುವ ಉಗ್ರ Harjeet Singh Laddi ಈ ದಾಳಿಯ ಹೊಣೆ ಹೊತ್ತಿದ್ದು, ನಿಹಾಂಗಿಗಳ ಬಗ್ಗೆ ಶರ್ಮಾ ನೀಡಿರುವ ಹೇಳಿಕೆಯೇ ಈ ದಾಳಿಗೆ ಕಾರಣ ಅಂತ ಲಡ್ಡಿ ಹೇಳಿದ್ದಾನೆ. ಭಾರತದಲ್ಲಿ ನಡೆದ ಹಲವು ಭಯೋತ್ಪಾದಕ ಕೃತ್ಯಗಳ ರೂವಾರಿಯಾಗಿರುವ ಈ ಲಡ್ಡಿಯ ಮೂಲ ಹೆಸರು ಹರ್ಜೀತ್ ಸಿಂಗ್. ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಂಜಾಬ್ನಲ್ಲಿ ನಡೆದ ವಿಶ್ವ ಹಿಂದೂ ಪರಿಷತ್ ನಾಯಕ ಪ್ರಭಾಕರ್ ಕೊಲೆ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲುಧಿಯಾನದ ಶಿವಸೇನೆ ನಾಯಕರ ಮನೆಗಳ ಮೇಲೆ ಪೆಟ್ರೋಲ್ ಬಾಂಬ್ ದಾಳಿಯ ಮಾಸ್ಟರ್ ಮೈಂಡ್. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲಡ್ಡಿ ಕುರಿತು ಮಾಹಿತಿ ನೀಡಿದ್ರೆ ಹತ್ತು ಲಕ್ಷ ರೂಪಾಯಿ ಬಹುಮಾನ ನೀಡುವುದಾಗಿ ಎನ್ಐಎ ಘೋಷಿಸಿತ್ತು. ಇನ್ನು ಗುಂಡಿನ ದಾಳಿ ಘಟನೆಯ ನಂತರ ಕಪಿಲ್ ಶರ್ಮಾ ಅವರ ಕ್ಯಾಪ್ಸ್ ಕೆಫೆ ಮೊದಲ ಹೇಳಿಕೆ ನೀಡಿದೆ. ಈ ಘಟನೆ ಹೃದಯ ವಿದ್ರಾವಕ ಎಂದು ಕರೆದಿದ್ದಲ್ಲದೆ ಬಿಡೋ ಮಾತೇ ಇಲ್ಲ ಎಂದು ಖಲಿಸ್ತಾನಿ ಉಗ್ರರಿಗೆ ಸವಾಲು ಹಾಕಿದೆ. News desk, Republic Kannada.
Kapil ಶರ್ಮಾರ ಕೆನಡಾದ ಕೆಫೆ ಮೇಲೆ ನಿನ್ನೆ ಫೈರಿಂಗ್ ನಡೆದಿತ್ತು. ಇಂಟ್ರೆಸ್ಟಿಂಗ್ ಅಂದ್ರೆ ಗುಂಡಿನ ದಾಳಿಯ ಹೊಣೆಯನ್ನ ಖಲಿಸ್ತಾನನ ನಿಷೇಧಿತ ಸಂಘಟನೆ ಬಿಕೆಐ ಹೊತ್ತಿಕೊಂಡಿದೆ. ಈ ಬಿಕೆಐ ಅಂದ್ರೆ ಏನು? ಅವರಿಗೂ ಕಪಿಲ್ಗೂ ಏನ್ ದ್ವೇಷ? ಇದೆಲ್ಲದರ ವರದಿ ನಿಮ್ಮ ಮುಂದೆ.
ನಟ ಕಪಿಲ್ ಶರ್ಮಾ ಮೇಲೆ ಖಲಿಸ್ತಾನ್ ಉಗ್ರರ ಕೆಂಗಣ್ಣು. ಕೆಫೆ ಬಿಟ್ಟುಕೊಡೋ ಮಾತೇ ಇಲ್ಲ, ಖಲಿಸ್ತಾನಿಗಳಿಗೆ ಕೌಂಟರ್. ಬಾಲಿವುಡ್ ಕಿರುತೆರೆಯ ಕಾಮಿಡಿ ಕಿಂಗ್ ಕಪಿಲ್ ಶರ್ಮಾರ ಕೆನಡಾದ ಕ್ಯಾಪ್ಸ್ ಕೆಫೆ ಮೇಲೆ ಗುರುವಾರ ಗುಂಡಿನ ದಾಳಿ ನಡೆದಿದೆ. ಖಲಿಸ್ತಾನ್ ಬೆಂಬಲಿತ ಬಿಕೆಐ ಉಗ್ರರು ಒಂಬತ್ತು ಸುತ್ತು ಗುಂಡು ಹಾರಿಸಿದ್ದು, ಇದೀಗ ಮತ್ತೊಮ್ಮೆ ಭಾರತದಲ್ಲಿ ಖಲಿಸ್ತಾನಿಗಳ ವಿಚಾರ ಮುನ್ನೆಲೆಗೆ ಬಂದಿದೆ. ನಿಷೇಧಿತ ಖಲಿಸ್ತಾನಿ ಸಂಘಟನೆ ಬಬ್ಬರ್ ಖಾಲ್ಸಾ ಇಂಟರ್ನ್ಯಾಷನಲ್ ಜೊತೆ ಸಂಪರ್ಕ ಹೊಂದಿರುವ ಉಗ್ರ Harjeet Singh Laddi ಈ ದಾಳಿಯ ಹೊಣೆ ಹೊತ್ತಿದ್ದು, ನಿಹಾಂಗಿಗಳ ಬಗ್ಗೆ ಶರ್ಮಾ ನೀಡಿರುವ ಹೇಳಿಕೆಯೇ ಈ ದಾಳಿಗೆ ಕಾರಣ ಅಂತ ಲಡ್ಡಿ ಹೇಳಿದ್ದಾನೆ.
ಭಾರತದಲ್ಲಿ ನಡೆದ ಹಲವು ಭಯೋತ್ಪಾದಕ ಕೃತ್ಯಗಳ ರೂವಾರಿಯಾಗಿರುವ ಈ ಲಡ್ಡಿಯ ಮೂಲ ಹೆಸರು ಹರ್ಜೀತ್ ಸಿಂಗ್. ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಂಜಾಬ್ನಲ್ಲಿ ನಡೆದ ವಿಶ್ವ ಹಿಂದೂ ಪರಿಷತ್ ನಾಯಕ ಪ್ರಭಾಕರ್ ಕೊಲೆ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲುಧಿಯಾನದ ಶಿವಸೇನೆ ನಾಯಕರ ಮನೆಗಳ ಮೇಲೆ ಪೆಟ್ರೋಲ್ ಬಾಂಬ್ ದಾಳಿಯ ಮಾಸ್ಟರ್ ಮೈಂಡ್. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲಡ್ಡಿ ಕುರಿತು ಮಾಹಿತಿ ನೀಡಿದ್ರೆ ಹತ್ತು ಲಕ್ಷ ರೂಪಾಯಿ ಬಹುಮಾನ ನೀಡುವುದಾಗಿ ಎನ್ಐಎ ಘೋಷಿಸಿತ್ತು. ಇನ್ನು ಗುಂಡಿನ ದಾಳಿ ಘಟನೆಯ ನಂತರ ಕಪಿಲ್ ಶರ್ಮಾ ಅವರ ಕ್ಯಾಪ್ಸ್ ಕೆಫೆ ಮೊದಲ ಹೇಳಿಕೆ ನೀಡಿದೆ. ಈ ಘಟನೆ ಹೃದಯ ವಿದ್ರಾವಕ ಎಂದು ಕರೆದಿದ್ದಲ್ಲದೆ ಬಿಡೋ ಮಾತೇ ಇಲ್ಲ ಎಂದು ಖಲಿಸ್ತಾನಿ ಉಗ್ರರಿಗೆ ಸವಾಲು ಹಾಕಿದೆ. News desk, Republic Kannada.
Kapil ಶರ್ಮಾರ ಕೆನಡಾದ ಕೆಫೆ ಮೇಲೆ ನಿನ್ನೆ ಫೈರಿಂಗ್ ನಡೆದಿತ್ತು. ಇಂಟ್ರೆಸ್ಟಿಂಗ್ ಅಂದ್ರೆ ಗುಂಡಿನ ದಾಳಿಯ ಹೊಣೆಯನ್ನ ಖಲಿಸ್ತಾನನ ನಿಷೇಧಿತ ಸಂಘಟನೆ ಬಿಕೆಐ ಹೊತ್ತಿಕೊಂಡಿದೆ. ಈ ಬಿಕೆಐ ಅಂದ್ರೆ ಏನು? ಅವರಿಗೂ ಕಪಿಲ್ಗೂ ಏನ್ ದ್ವೇಷ? ಇದೆಲ್ಲದರ ವರದಿ ನಿಮ್ಮ ಮುಂದೆ.
ನಟ ಕಪಿಲ್ ಶರ್ಮಾ ಮೇಲೆ ಖಲಿಸ್ತಾನ್ ಉಗ್ರರ ಕೆಂಗಣ್ಣು. ಕೆಫೆ ಬಿಟ್ಟುಕೊಡೋ ಮಾತೇ ಇಲ್ಲ, ಖಲಿಸ್ತಾನಿಗಳಿಗೆ ಕೌಂಟರ್. ಬಾಲಿವುಡ್ ಕಿರುತೆರೆಯ ಕಾಮಿಡಿ ಕಿಂಗ್ ಕಪಿಲ್ ಶರ್ಮಾರ ಕೆನಡಾದ ಕ್ಯಾಪ್ಸ್ ಕೆಫೆ ಮೇಲೆ ಗುರುವಾರ ಗುಂಡಿನ ದಾಳಿ ನಡೆದಿದೆ. ಖಲಿಸ್ತಾನ್ ಬೆಂಬಲಿತ ಬಿಕೆಐ ಉಗ್ರರು ಒಂಬತ್ತು ಸುತ್ತು ಗುಂಡು ಹಾರಿಸಿದ್ದು, ಇದೀಗ ಮತ್ತೊಮ್ಮೆ ಭಾರತದಲ್ಲಿ ಖಲಿಸ್ತಾನಿಗಳ ವಿಚಾರ ಮುನ್ನೆಲೆಗೆ ಬಂದಿದೆ. ನಿಷೇಧಿತ ಖಲಿಸ್ತಾನಿ ಸಂಘಟನೆ ಬಬ್ಬರ್ ಖಾಲ್ಸಾ ಇಂಟರ್ನ್ಯಾಷನಲ್ ಜೊತೆ ಸಂಪರ್ಕ ಹೊಂದಿರುವ ಉಗ್ರ Harjeet Singh Laddi ಈ ದಾಳಿಯ ಹೊಣೆ ಹೊತ್ತಿದ್ದು, ನಿಹಾಂಗಿಗಳ ಬಗ್ಗೆ ಶರ್ಮಾ ನೀಡಿರುವ ಹೇಳಿಕೆಯೇ ಈ ದಾಳಿಗೆ ಕಾರಣ ಅಂತ ಲಡ್ಡಿ ಹೇಳಿದ್ದಾನೆ. ಭಾರತದಲ್ಲಿ ನಡೆದ ಹಲವು ಭಯೋತ್ಪಾದಕ ಕೃತ್ಯಗಳ ರೂವಾರಿಯಾಗಿರುವ ಈ ಲಡ್ಡಿಯ ಮೂಲ ಹೆಸರು ಹರ್ಜೀತ್ ಸಿಂಗ್. ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಂಜಾಬ್ನಲ್ಲಿ ನಡೆದ ವಿಶ್ವ ಹಿಂದೂ ಪರಿಷತ್ ನಾಯಕ ಪ್ರಭಾಕರ್ ಕೊಲೆ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲುಧಿಯಾನದ ಶಿವಸೇನೆ ನಾಯಕರ ಮನೆಗಳ ಮೇಲೆ ಪೆಟ್ರೋಲ್ ಬಾಂಬ್ ದಾಳಿಯ ಮಾಸ್ಟರ್ ಮೈಂಡ್. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲಡ್ಡಿ ಕುರಿತು ಮಾಹಿತಿ ನೀಡಿದ್ರೆ ಹತ್ತು ಲಕ್ಷ ರೂಪಾಯಿ ಬಹುಮಾನ ನೀಡುವುದಾಗಿ ಎನ್ಐಎ ಘೋಷಿಸಿತ್ತು. ಇನ್ನು ಗುಂಡಿನ ದಾಳಿ ಘಟನೆಯ ನಂತರ ಕಪಿಲ್ ಶರ್ಮಾ ಅವರ ಕ್ಯಾಪ್ಸ್ ಕೆಫೆ ಮೊದಲ ಹೇಳಿಕೆ ನೀಡಿದೆ. ಈ ಘಟನೆ ಹೃದಯ ವಿದ್ರಾವಕ ಎಂದು ಕರೆದಿದ್ದಲ್ಲದೆ ಬಿಡೋ ಮಾತೇ ಇಲ್ಲ ಎಂದು ಖಲಿಸ್ತಾನಿ ಉಗ್ರರಿಗೆ ಸವಾಲು ಹಾಕಿದೆ. News desk, Republic Kannada.
Kapil ಶರ್ಮಾರ ಕೆನಡಾದ ಕೆಫೆ ಮೇಲೆ ನಿನ್ನೆ ಫೈರಿಂಗ್ ನಡೆದಿತ್ತು. ಇಂಟ್ರೆಸ್ಟಿಂಗ್ ಅಂದ್ರೆ ಗುಂಡಿನ ದಾಳಿಯ ಹೊಣೆಯನ್ನ ಖಲಿಸ್ತಾನನ ನಿಷೇಧಿತ ಸಂಘಟನೆ ಬಿಕೆಐ ಹೊತ್ತಿಕೊಂಡಿದೆ. ಈ ಬಿಕೆಐ ಅಂದ್ರೆ ಏನು? ಅವರಿಗೂ ಕಪಿಲ್ಗೂ ಏನ್ ದ್ವೇಷ? ಇದೆಲ್ಲದರ ವರದಿ ನಿಮ್ಮ ಮುಂದೆ.
ನಟ ಕಪಿಲ್ ಶರ್ಮಾ ಮೇಲೆ ಖಲಿಸ್ತಾನ್ ಉಗ್ರರ ಕೆಂಗಣ್ಣು. ಕೆಫೆ ಬಿಟ್ಟುಕೊಡೋ ಮಾತೇ ಇಲ್ಲ, ಖಲಿಸ್ತಾನಿಗಳಿಗೆ ಕೌಂಟರ್. ಬಾಲಿವುಡ್ ಕಿರುತೆರೆಯ ಕಾಮಿಡಿ ಕಿಂಗ್ ಕಪಿಲ್ ಶರ್ಮಾರ ಕೆನಡಾದ ಕ್ಯಾಪ್ಸ್ ಕೆಫೆ ಮೇಲೆ ಗುರುವಾರ ಗುಂಡಿನ ದಾಳಿ ನಡೆದಿದೆ. ಖಲಿಸ್ತಾನ್ ಬೆಂಬಲಿತ ಬಿಕೆಐ ಉಗ್ರರು ಒಂಬತ್ತು ಸುತ್ತು ಗುಂಡು ಹಾರಿಸಿದ್ದು, ಇದೀಗ ಮತ್ತೊಮ್ಮೆ ಭಾರತದಲ್ಲಿ ಖಲಿಸ್ತಾನಿಗಳ ವಿಚಾರ ಮುನ್ನೆಲೆಗೆ ಬಂದಿದೆ.
ನಿಷೇಧಿತ ಖಲಿಸ್ತಾನಿ ಸಂಘಟನೆ ಬಬ್ಬರ್ ಖಾಲ್ಸಾ ಇಂಟರ್ನ್ಯಾಷನಲ್ ಜೊತೆ ಸಂಪರ್ಕ ಹೊಂದಿರುವ ಉಗ್ರ Harjeet Singh Laddi ಈ ದಾಳಿಯ ಹೊಣೆ ಹೊತ್ತಿದ್ದು, ನಿಹಾಂಗಿಗಳ ಬಗ್ಗೆ ಶರ್ಮಾ ನೀಡಿರುವ ಹೇಳಿಕೆಯೇ ಈ ದಾಳಿಗೆ ಕಾರಣ ಅಂತ ಲಡ್ಡಿ ಹೇಳಿದ್ದಾನೆ. ಭಾರತದಲ್ಲಿ ನಡೆದ ಹಲವು ಭಯೋತ್ಪಾದಕ ಕೃತ್ಯಗಳ ರೂವಾರಿಯಾಗಿರುವ ಈ ಲಡ್ಡಿಯ ಮೂಲ ಹೆಸರು ಹರ್ಜೀತ್ ಸಿಂಗ್. ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಂಜಾಬ್ನಲ್ಲಿ ನಡೆದ ವಿಶ್ವ ಹಿಂದೂ ಪರಿಷತ್ ನಾಯಕ ಪ್ರಭಾಕರ್ ಕೊಲೆ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲುಧಿಯಾನದ ಶಿವಸೇನೆ ನಾಯಕರ ಮನೆಗಳ ಮೇಲೆ ಪೆಟ್ರೋಲ್ ಬಾಂಬ್ ದಾಳಿಯ ಮಾಸ್ಟರ್ ಮೈಂಡ್. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲಡ್ಡಿ ಕುರಿತು ಮಾಹಿತಿ ನೀಡಿದ್ರೆ ಹತ್ತು ಲಕ್ಷ ರೂಪಾಯಿ ಬಹುಮಾನ ನೀಡುವುದಾಗಿ ಎನ್ಐಎ ಘೋಷಿಸಿತ್ತು. ಇನ್ನು ಗುಂಡಿನ ದಾಳಿ ಘಟನೆಯ ನಂತರ ಕಪಿಲ್ ಶರ್ಮಾ ಅವರ ಕ್ಯಾಪ್ಸ್ ಕೆಫೆ ಮೊದಲ ಹೇಳಿಕೆ ನೀಡಿದೆ. ಈ ಘಟನೆ ಹೃದಯ ವಿದ್ರಾವಕ ಎಂದು ಕರೆದಿದ್ದಲ್ಲದೆ ಬಿಡೋ ಮಾತೇ ಇಲ್ಲ ಎಂದು ಖಲಿಸ್ತಾನಿ ಉಗ್ರರಿಗೆ ಸವಾಲು ಹಾಕಿದೆ. News desk, Republic Kannada.
Kapil ಶರ್ಮಾರ ಕೆನಡಾದ ಕೆಫೆ ಮೇಲೆ ನಿನ್ನೆ ಫೈರಿಂಗ್ ನಡೆದಿತ್ತು. ಇಂಟ್ರೆಸ್ಟಿಂಗ್ ಅಂದ್ರೆ ಗುಂಡಿನ ದಾಳಿಯ ಹೊಣೆಯನ್ನ ಖಲಿಸ್ತಾನನ ನಿಷೇಧಿತ ಸಂಘಟನೆ ಬಿಕೆಐ ಹೊತ್ತಿಕೊಂಡಿದೆ. ಈ ಬಿಕೆಐ ಅಂದ್ರೆ ಏನು? ಅವರಿಗೂ ಕಪಿಲ್ಗೂ ಏನ್ ದ್ವೇಷ? ಇದೆಲ್ಲದರ ವರದಿ ನಿಮ್ಮ ಮುಂದೆ.
ನಟ ಕಪಿಲ್ ಶರ್ಮಾ ಮೇಲೆ ಖಲಿಸ್ತಾನ್ ಉಗ್ರರ ಕೆಂಗಣ್ಣು. ಕೆಫೆ ಬಿಟ್ಟುಕೊಡೋ ಮಾತೇ ಇಲ್ಲ, ಖಲಿಸ್ತಾನಿಗಳಿಗೆ ಕೌಂಟರ್. ಬಾಲಿವುಡ್ ಕಿರುತೆರೆಯ ಕಾಮಿಡಿ ಕಿಂಗ್ ಕಪಿಲ್ ಶರ್ಮಾರ ಕೆನಡಾದ ಕ್ಯಾಪ್ಸ್ ಕೆಫೆ ಮೇಲೆ ಗುರುವಾರ ಗುಂಡಿನ ದಾಳಿ ನಡೆದಿದೆ. ಖಲಿಸ್ತಾನ್ ಬೆಂಬಲಿತ ಬಿಕೆಐ ಉಗ್ರರು ಒಂಬತ್ತು ಸುತ್ತು ಗುಂಡು ಹಾರಿಸಿದ್ದು, ಇದೀಗ ಮತ್ತೊಮ್ಮೆ ಭಾರತದಲ್ಲಿ ಖಲಿಸ್ತಾನಿಗಳ ವಿಚಾರ ಮುನ್ನೆಲೆಗೆ ಬಂದಿದೆ. ನಿಷೇಧಿತ ಖಲಿಸ್ತಾನಿ ಸಂಘಟನೆ ಬಬ್ಬರ್ ಖಾಲ್ಸಾ ಇಂಟರ್ನ್ಯಾಷನಲ್ ಜೊತೆ ಸಂಪರ್ಕ ಹೊಂದಿರುವ ಉಗ್ರ Harjeet Singh Laddi ಈ ದಾಳಿಯ ಹೊಣೆ ಹೊತ್ತಿದ್ದು, ನಿಹಾಂಗಿಗಳ ಬಗ್ಗೆ ಶರ್ಮಾ ನೀಡಿರುವ ಹೇಳಿಕೆಯೇ ಈ ದಾಳಿಗೆ ಕಾರಣ ಅಂತ ಲಡ್ಡಿ ಹೇಳಿದ್ದಾನೆ. ಭಾರತದಲ್ಲಿ ನಡೆದ ಹಲವು ಭಯೋತ್ಪಾದಕ ಕೃತ್ಯಗಳ ರೂವಾರಿಯಾಗಿರುವ ಈ ಲಡ್ಡಿಯ ಮೂಲ ಹೆಸರು ಹರ್ಜೀತ್ ಸಿಂಗ್. ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಂಜಾಬ್ನಲ್ಲಿ ನಡೆದ ವಿಶ್ವ ಹಿಂದೂ ಪರಿಷತ್ ನಾಯಕ ಪ್ರಭಾಕರ್ ಕೊಲೆ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲುಧಿಯಾನದ ಶಿವಸೇನೆ ನಾಯಕರ ಮನೆಗಳ ಮೇಲೆ ಪೆಟ್ರೋಲ್ ಬಾಂಬ್ ದಾಳಿಯ ಮಾಸ್ಟರ್ ಮೈಂಡ್. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲಡ್ಡಿ ಕುರಿತು ಮಾಹಿತಿ ನೀಡಿದ್ರೆ ಹತ್ತು ಲಕ್ಷ ರೂಪಾಯಿ ಬಹುಮಾನ ನೀಡುವುದಾಗಿ ಎನ್ಐಎ ಘೋಷಿಸಿತ್ತು. ಇನ್ನು ಗುಂಡಿನ ದಾಳಿ ಘಟನೆಯ ನಂತರ ಕಪಿಲ್ ಶರ್ಮಾ ಅವರ ಕ್ಯಾಪ್ಸ್ ಕೆಫೆ ಮೊದಲ ಹೇಳಿಕೆ ನೀಡಿದೆ. ಈ ಘಟನೆ ಹೃದಯ ವಿದ್ರಾವಕ ಎಂದು ಕರೆದಿದ್ದಲ್ಲದೆ ಬಿಡೋ ಮಾತೇ ಇಲ್ಲ ಎಂದು ಖಲಿಸ್ತಾನಿ ಉಗ್ರರಿಗೆ ಸವಾಲು ಹಾಕಿದೆ. News desk, Republic Kannada.